ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸುತ್ತಾ ಸ್ನೇಹಿತರೆ, ಇವತ್ತು ಸೋಮವಾರ ಇಪ್ಪತ್ತ್ಮೂರು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬರುತ್ತದೆ ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ಹಾಗಿದ್ದರೆ ಆ ಇಪ್ಪತ್ತ್ಮೂರು ಜಿಲ್ಲೆಗಳು ಯಾವ್ಯಾವ ಅಂತ ನೋಡೋದಾದರೆ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕೋಲಾರ, ಶಿವಮೊಗ್ಗ, ತುಮಕೂರು, ಬಾಗಲಕೋಟೆ, ಬೆಳಗಾವಿ, ವಿಜಯಪುರ, ಧಾರವಾಡ, ಗದಗ, ಹಾವೇರಿ, ಉತ್ತರ ಕನ್ನಡ, ಬಳ್ಳಾರಿ, ಬೀದರ್, ಕಲಬುರಗಿ, ರಾಯಚೂರು, ಯಾದಗಿರಿ, ವಿಜಯನಗರ. ಈ ಜಿಲ್ಲೆಗಳಿಗೆ ಇವತ್ತು ಏಳನೇ ತಾರೀಕಿನಿಂದ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಯಾರ್ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಇಲ್ಲಿವರೆಗೆ ಒಂದರಿಂದ ಹನ್ನೊಂದನೇ ಕಂತಿನವರೆಗೆ ಅಮೌಂಟ್ ಏನು ಪಡೆದುಕೊಂಡಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಏನು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣನ ಒಟ್ಟಿಗೆ ಜಮಾ ಮಾಡುವುದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ತಿಳಿಸಿದ್ದಾರೆ. ಸ್ನೇಹಿತರೆ, ಈಗ ಬರೋಬ್ಬರಿ ಎಂಬತ್ತು ಸಾವಿರಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಈಗ ಆಲ್ರೆಡಿ ಪೇಮೆಂಟ್ ಕೂಡ ಆಗಿದೆ. ಅಂದ್ರೆ ಅಲ್ಲಿ ನೀವು ಹೋಗಿ ಚೆಕ್ ಮಾಡಿಕೊಂಡ್ರೆ ನಿಮ್ಮದು ಪೇಮೆಂಟ್ ಆಗಿದ್ದು ಕೂಡ ಸಕ್ಸಸ್ ಆಗಿದ್ದು ಕೂಡ ಬರ್ತದೆ. ಕೇವಲ ಎಂಬತ್ತು ಸಾವಿರ ಫಲಾನುಭವಿಗಳಿಗೆ ಮಾತ್ರ ಏನಿದ್ರೆ, ಇನ್ನೂ ಒಂದು ಕೋಟಿ ಅಭ್ಯರ್ಥಿಗಳು ಇರ್ತಾರೆ ಅಥವಾ ಒಂದು ಕೋಟಿ ಫಲಾನುಭವಿಗಳು ಇರ್ತಾರೆ. ಒಟ್ಟು ಒಂದು ಕೋಟಿ ಇಪ್ಪತ್ತ್ಮೂರು ಸಾವಿರ ಫಲಾನುಭವಿಗಳು ಈ ಸ್ಕೀಮ್ನ ಅಡಿ, ಈ ಯೋಜನೆ ಅಡಿಯಲ್ಲಿ ಹಣವನ್ನು ಪಡೀತಿದ್ದರು. ಹಾಗಿದ್ರೆ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಬಂದು ಹಣ ತಲುಪಬೇಕಾದ್ರೆ ಎಷ್ಟು ದಿನ ತೆಗೆದುಕೊಳ್ಳುತ್ತಂತ ಸಾಕಷ್ಟು ಫಲಾನುಭವಿಗಳ ಡೌಟ್ ಇರ್ತದೆ. ಹಾಗಿದ್ರೆ ಏಳನೇ ತಾರೀಕಿನಿಂದ ಒಂಬತ್ತನೇ ತಾರೀಕಿನವರೆಗೂ ನಮ್ದೇನು ಗೃಹಲಕ್ಷ್ಮಿ ಹಣ ಏನೇನು ಕೊಡ್ತಾ ಇದ್ದಾರಲ್ಲ, ಪ್ರತಿಯೊಬ್ಬರ ಖಾತೆ ಬಂದು ತಲುಪಬೇಕಂದ್ರೆ ಏಳು, ಎಂಟು, ಒಂಬತ್ತು ಮೂರು ದಿನಗಳ ಕಾಲ ಅವರು ಟೈಮನ್ನು ತೆಗೆದುಕೊಂಡು ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಬಂದು ತಲುಪಬೇಕಾಗಿತ್ತಂದ್ರೆ ಸೊ ಗುರುವಾರ ಅಥವಾ ಶುಕ್ರವಾರದವರೆಗೆ ನಿಮ್ಮ ಹಣವನ್ನು ತಲುಪ್ತತಿ. ನಿಮ್ಮದು ವಿಜಯದಶಮಿ ಒಳಗಾಗಿ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಅಂದರೆ ಒಂದು ಕೋಟಿ ಇಪ್ಪತ್ತ್ಮೂರು ಸಾವಿರಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಏನಿದ್ರೆ ಪ್ರತಿಯೊಬ್ಬರಿಗೂ ಬಂದು ಹಣ ತಲುಪ್ತದೆ. ಆದರೆ ಇದರಲ್ಲಿ ಏನಪ್ಪ ಅಂದ್ರೆ ಸಾಕಷ್ಟು ಫಲಾನುಭವಿಗಳದ್ದು ಕೂಡ ಅಂದರೆ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳದ್ದು ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಿದ್ದಾರೆ. ರದ್ದು ಮಾಡಲು ಕಾರಣ ಏನಪ್ಪ ಅಂದ್ರೆ, ನೀವು ಜಿ ಎಸ್ ಟಿನ ಕಟ್ತಿದ್ರೆ ಅಥವಾ ಓನ್ ಕಾರನ್ನು ಅಥವಾ ವೈಟ್ ಬೋರ್ಡ್ ಕಾರನ್ನು ಹೊಂದಿದ್ದರೆ ಅದ ಆ ಅಭ್ಯರ್ಥಿ, ಆ ಫಲಾನುಭವಿ ಬಿ ಪಿ ಎಲ್ ಕಾರ್ಡ್ನಲ್ಲಿದ್ದು ಅದರ ಜೊತೆಗೆ ಅವನು ವೈಟ್ ಬೋರ್ಡ್ ಹೊಂದಿರುವ ಕಾರನ್ನು ಹೊಂದಿದ ಅಂಥ ಫಲಾನುಭವಿಗಳದ್ದು ಅವ್ರದ್ದು ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಿದ್ದಾರೆ. ಅದ್ರ ಜೊತೆಗೆ ಒಂದೇ ಬಿ ಪಿ ಎಲ್ ಕಾರ್ಡಿನಲ್ಲಿ ಒಂದೇ ಕುಟುಂಬದವರು ಎರಡು ಮೂರು ಬಿ ಪಿ ಎಲ್ ಕಾರ್ಡನ್ನು ಹೊಂದಿದವರದ್ದು ಕೂಡ ರದ್ದು ಮಾಡಿದ್ದಾರೆ. ಅದೇ ರೀತಿ ಜಿ ಎಸ್ ಟಿ ಕಟ್ಟೋವ್ರದ್ದು ಕೂಡ ರದ್ದು ಮಾಡಿದ್ದಾರೆ. ಹಾಗೆ ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನು ಅದರ ನಿಮ್ಮದು ಆದಾಯ ಏನಾರ ಹೆಚ್ಚಿಗೆ ಅಂಥ ಫಲಾನುಭವಿಗಳದ್ದು ಕೂಡ ರದ್ದು ಮಾಡಿದ್ದಾರೆ ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೇಡಮ್ ಅವರು ತಿಳಿಸಿದ್ದಾರೆ. ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಹನ್ನೆರಡು ಮತ್ತು ಹದಿಮೂರು ಕಟ್ಟ ಒಟ್ಟಿಗೆ ನಾಲ್ಕು ಸಾವಿರ ಹಣ ಬಂದು ತಲುಪ್ತದೆ. ಏಳು, ಎಂಟು, ಒಂಬತ್ತು ಈ ತಾರೀಕಿನ ದಿನದಂದು ಪ್ರತಿಯೊಬ್ಬ ಫಲಾನುಭವಿಗಳು ಕೂಡ ಬಂದು ಹಣ ತಲುಪಬೇಕಂದ್ರೆ ಶುಕ್ರ ಗುರುವಾರ ಅಥವಾ ಶುಕ್ರವಾರ ಬಂದು ಹಣ ತಲುಪ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಿಮಗೇನಾದರೂ ಬೇಕಿದ್ರೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.